Hi, hello my dear friends, welcome back to my channel. ಎಲ್ಲರಿಗೂ ನಮಸ್ಕಾರ. ಇವತ್ತು ವಿಜಯವಾಣಿ ನ್ಯೂಸ್ ಪೇಪರಲ್ಲಿ ಒಂದು ಆರ್ಟಿಕಲ್ ಪ್ರೆಸೆಂಟ್ ಆಗಿದೆ, ಪಬ್ಲಿಷ್ ಮಾಡಿದ್ದಾರೆ. ಅದು ಟಿಇಟಿಗೆ ಸಂಬಂಧಿಸಿದಂತೆ. ಅದು ಏನನ್ನೋದನ್ನು ನಾವು ನೋಡ್ತಾ ಹೋದರೆ, ಟಿಇಟಿ ಪಾಸಾದರೂ ಉದ್ಯೋಗವಿಲ್ಲ. 10 ವರ್ಷದಲ್ಲಿ ಅರ್ಹರಾಗಿದ್ದು 4.47 ಲಕ್ಷ, ನೇಮಕವಾಗಿದ್ದು ಬರೀ 28,000. ಕಳೆದ ಒಂದು ದಶಕದಲ್ಲಿ ಟಿಇಟಿ ಪಡೆದು ಶಿಕ್ಷಕರಾಗಲು ಅರ್ಹತೆ ಪಡೆದವರು 4,47,000 ಕ್ಕೂ ಅಧಿಕ ಮಂದಿ. ಆದರೆ ಸರ್ಕಾರ ನೇಮಕ ಮಾಡಿಕೊಂಡಿದ್ದು ಮಾತ್ರ 28,000 ಶಿಕ್ಷಕರನ್ನು ಮಾತ್ರ. ಶಿಕ್ಷಕರ ಕೊರತೆ, ಮೂಲ ಸೌಲಭ್ಯಗಳಿಲ್ಲದ ಅಲಭ್ಯತೆ ಕಾರಣಕ್ಕೆ ವರ್ಷದಿಂದ ವರ್ಷಕ್ಕೆ ಸರ್ಕಾರಿ ಶಾಲೆಗಳ ದಾಖಲಾತಿ ಕುಸಿಯುತ್ತಿದೆ. ಆದರೂ ಕೂಡ ಸರ್ಕಾರ ಶಿಕ್ಷಕರ ನೇಮಕಾತಿ ಆಸಕ್ತಿ ತೋರುತ್ತಿಲ್ಲ. 2025 ಟಿಇಟಿಯಲ್ಲಿ ದಾಖಲೆ ಮಟ್ಟದಲ್ಲಿ 97,383 ಅಭ್ಯರ್ಥಿಗಳು ಅರ್ಹತೆಯನ್ನು ಪಡೆದಿದ್ದಾರೆ. ಹಾಗೆಯೇ ರಾಜ್ಯದಲ್ಲಿ ಟಿಇಟಿ ಪರಿಚಯವಾದ 2014ರಿಂದ ಈವರೆಗೆ ಪ್ರಾಥಮಿಕ ಶಾಲೆಗಳಿಗೆ ಬೋಧಿಸಲು ಅರ್ಹತೆ ಪಡೆಯುವ ಪತ್ರಿಕೆ 1ರಲ್ಲಿ 1,38,856 ಮಂದಿ ಅರ್ಹತೆ ಪಡೆದಿದ್ದಾರೆ. ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಬೋಧಿಸಲು ಅರ್ಹತೆ ಪಡೆದಿರುವ ಸಂಖ್ಯೆ 3,08,395 ಮಂದಿ ಇದ್ದಾರೆ. ಆದರೆ ಅರ್ಹತೆ ಪಡೆದ ಶೇಕಡ 10 ಮಂದಿಯನ್ನು ಸರ್ಕಾರ ನೇಮಕ ಮಾಡಿಕೊಂಡಿಲ್ಲ. ಸರ್ಕಾರಿ ಶಾಲೆಗಳಲ್ಲಿ ನಿವೃತ್ತಿ, ಮರಣ, ವಿಆರ್ಎಸ್ ಸೇರಿ ಹಲವು ಕಾರಣಗಳಿಗೆ ಪ್ರತಿ ವರ್ಷ ಶಿಕ್ಷಕರ ಸಂಖ್ಯೆ ಕಡಿಮೆಯಾಗುತ್ತಲೇ ಇದೆ. 2ರಿಂದ 3 ವರ್ಷಗಳಿಗೊಮ್ಮೆ ನೇಮಕಾತಿ ಪಡಿಸುತ್ತಿರುವುದರಿಂದ ನಿವೃತ್ತ ಶಿಕ್ಷಕರ ಹುದ್ದೆಗಳನ್ನು ಕೂಡ ಭರ್ತಿ ಮಾಡದಂತಾಗಿದೆ. ಅದಲ್ಲದೆ ಕೇವಲ ಹಿರಿಯ ಪ್ರಾಥಮಿಕ ಶಾಲೆಗಳಿಗೆ ಮಾತ್ರ ನೇಮಕ ಮಾಡುತ್ತಿರುವುದರಿಂದ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳು ಅತಿಥಿ ಶಿಕ್ಷಕರನ್ನೇ ನೆಚ್ಚಿಕೊಂಡು ಬೋಧನಾ ಕಾರ್ಯ ಪೂರ್ಣಗೊಳಿಸಬೇಕಾಗಿದೆ. ಈಗ ರಾಜ್ಯ ಸರ್ಕಾರವು ಈ ಹಿಂದೆ ಪ್ರತಿ ವರ್ಷ ಕನಿಷ್ಠ 10,000 ಶಿಕ್ಷಕರನ್ನು ನೇಮಕ ಮಾಡುವುದಾಗಿ ಘೋಷಿಸಿತ್ತು. ಆದರೆ ಕಳೆದ 10 ವರ್ಷದಲ್ಲಿ ಪ್ರಾಥಮಿಕ ಶಾಲೆಗಳಲ್ಲಿ 929 ಮತ್ತು ಹಿರಿಯ ಪ್ರಾಥಮಿಕ ಶಾಲೆಗಳಿಗೆ 24,711, ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರು ಮತ್ತು ಪ್ರೌಢಶಾಲೆಗಳಿಗೆ 1,637 ಸೇರಿ ಒಟ್ಟು 28,277 ಶಿಕ್ಷಕರನ್ನಷ್ಟೇ ನೇಮಕಾತಿ ಮಾಡಲಾಗಿದೆ. ಪ್ರತಿ ವರ್ಷ ನೇಮಕಾತಿಗೆ ಆಗ್ರಹ. ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರಾಗುವವರು ಪದವಿ, ಬಿಇಡಿ ಜೊತೆಗೆ ಟಿಇಟಿ ಕೂಡ ಅರ್ಹತೆ ಪಡೆದಿರಬೇಕೆಂಬ ಕಳೆದ 11 ವರ್ಷಗಳಿಂದ ಪರೀಕ್ಷೆ ನಡೆಸಲಾಗುತ್ತಿದೆ. ಆದರೆ ಅಂದಿನಿಂದ ಈವರೆಗೆ ಕೇವಲ 4 ಬಾರಿ ಮಾತ್ರ ನೇಮಕಾತಿ ಮಾಡಿದ್ದಾರೆ. ಇದರಿಂದ ಟಿಇಟಿ ಅರ್ಹ ಶಿಕ್ಷಕರು ನೇಮಕಾತಿ ಪಡೆಯ ಪ್ರಕ್ರಿಯೆ ಪ್ರತಿಕ್ರಿಯೆಯನ್ನೇ ಎದುರು ನೋಡಬೇಕಿದೆ. ಆದ್ದರಿಂದ ಪ್ರತಿ ವರ್ಷ ಶಿಕ್ಷಕರ ನೇಮಕಾತಿಯಲ್ಲಿ ಯಾದಲ್ಲಿ ಅನುಕೂಲವಾಗಲಿದೆ ಎಂದು ಶಿಕ್ಷಕ ಹುದ್ದೆ ಆಕಾಂಕ್ಷಿಗಳು ಆಗ್ರಹವನ್ನು ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ BEd ಪದವೀಧರರಿಗೆ TET ನಡೆಸುವುದರಿಂದ ಹೆಚ್ಚುವರಿ ಹೊರೆ ಎನಿಸಲಿದೆ. ಖಾಸಗಿ ಶಾಲೆಗಳಲ್ಲಿಯೂ ಕೂಡ TET ಅರ್ಹತೆ ಕೇಳುತ್ತಿದ್ದಾರೆ. ಆದರೆ ಪ್ರತಿ ವರ್ಷ TET ಪರೀಕ್ಷೆ ನಡೆಸಲಾಗುತ್ತಿದೆಯೇ ವಿನಃ ನೇಮಕಾತಿ ಪರೀಕ್ಷೆ ನಡೆಸುವ ಕಡೆ ಸರ್ಕಾರ ಗಮನ ಹರಿಸುತ್ತಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ನೋಡ್ಬೋದು, ಇಲ್ಲಿ 61,525 ಮಂದಿ ಸಾವಿರ ಹುದ್ದೆ ಖಾಲಿ ಇವೆ. ರಾಜ್ಯದ 41,905 ಪ್ರಾಥಮಿಕ ಮತ್ತು 4,871 ಪ್ರೌಢಶಾಲೆ ಸೇರಿ ಒಟ್ಟು 46,776 ಶಾಲೆಗಳು ಕಾರ್ಯನಿರ್ವಹಿಸುತ್ತಿವೆ. ಪ್ರಾಥಮಿಕ ಶಾಲೆಗಳಿಗೆ 1,88,531 ಹುದ್ದೆಗಳು ಮಂಜೂರಾಗಿದ್ದು, ಅದರಲ್ಲಿ 1,38,802 ಮಂದಿ ಕಾರ್ಯನಿರ್ವಹಿಸುತ್ತಿದ್ದು, 49,721 ಹುದ್ದೆಗಳು ಈಗಲೂ ಕೂಡ ಖಾಲಿ ಇವೆ. ಹಾಗೆಯೇ ಪ್ರೌಢಶಾಲಾ ವಿಭಾಗದಲ್ಲಿ ನಾವು ನೋಡೋದಾದರೆ 44,406 ಹುದ್ದೆಗಳು ಮಂಜೂರಾಗಿದ್ದು, ಕೇವಲ 32,610 ಮಂದಿ ಕಾರ್ಯನಿರ್ವಹಿಸುತ್ತಿದ್ದು, ಇನ್ನು 11,796 ಹುದ್ದೆಗಳು ಖಾಲಿ ಇವೆ. ಒಟ್ಟು 61,521 ಶಿಕ್ಷಕರ ಹುದ್ದೆಗಳು ಖಾಲಿ ಇವೆ. ಕಾಯಂ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳಲು ಸಾಧ್ಯವಾಗದ ಕಾರಣ ಶಿಕ್ಷಣ ಇಲಾಖೆಯು ಕಳೆದ ವರ್ಷ ಪ್ರಾಥಮಿಕ ಪ್ರೌಢಶಾಲೆ ಸೇರಿ ಒಟ್ಟು 43,000 ಅತಿಥಿ ಶಿಕ್ಷಕರನ್ನು ನೇಮಕಾತಿ ಮಾಡಿತ್ತು. ಅದರ ಹೊರತಾಗಿಯೂ ಸುಮಾರು 19,000 ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು ಕೂಡ ನಾವಿಲ್ಲಿ ನೋಡ್ಬೋದು. ಕಳೆದ 10 ವರ್ಷಗಳಲ್ಲಿ ಶಿಕ್ಷಕರ ನೇಮಕ ನೋಡಿ, ಪ್ರಾಥಮಿಕ ಶಾಲೆಯಲ್ಲಿ 2015 ಭರ್ತಿಯಾದ ಹುದ್ದೆ ಕೇವಲ 7,929 ಮತ್ತು ವರ್ಷ ಮತ್ತು ಭರ್ತಿಯಾದ ಹುದ್ದೆ 2015ರಲ್ಲಿ 5,976, 18ರಲ್ಲಿ 3,389, 2020ರಲ್ಲಿ 1,994, 2023ರಲ್ಲಿ 13,352 ಹುದ್ದೆಗಳು ಮಾತ್ರ ಭರ್ತಿಯಾಗಿವೆ. ಅದು 2015ರಲ್ಲಿ ಮಾಡಿದ್ದು. ಇವಾಗ 15ರಲ್ಲಿ ಪ್ರೌಢಶಾಲೆಗಳಿಗೆ ನೇಮಕಾತಿಯಾಗಿತ್ತು, ಅದು 1,637 ಹುದ್ದೆಗಳು ಮಾತ್ರ. ಓಕೆ, ಹೀಗೆ ವರ್ಷ ವರ್ಷವೂ ಕೂಡ ಸರ್ಕಾರ ಈ TETಯನ್ನು ಚಾಚು ತಪ್ಪದೆಯನ್ನು ಕಾಲ್ಫರ್ ಮಾಡ್ತಾಯಿದೆ. ಅಭ್ಯರ್ಥಿಗಳು ಕೂಡ ಟೆಟ್ಟನ್ನು ಪಾಸ್ ಮಾಡಿಕೊಂಡು ಒಂದು CET ಒಂದು ನೇಮಕಾತಿಗಾಗಿ ಜಾತಕ ಪಕ್ಷಿಗಳಂತೆ ಕಾಯ್ತಾ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಓಕೆ, ಟೆಟ್ ಪಾಸ್ ಆದರೂ ಕೂಡ ಉದ್ಯೋಗ ಅನ್ನೋದು ಒಂದು ಕನಸು, ಕನಸಾಗಿಯೇ ಉಳಿತಾ ಇದೆ. ಆದ್ದರಿಂದ ಸರ್ಕಾರ ಇನ್ಮೇಲೆ ಆದ್ರೂ ಟೈಮ್ ಟು ಟೈಮ್ ಸಮಯಕ್ಕೆ ಸರಿಯಾಗಿ ನೇಮಕಾತಿ ಮಾಡಿದ್ದೇ ಆದಲ್ಲಿ, ಓಕೆ, ಈ ಒಂದು ನಿರುದ್ಯೋಗದ ಸಮಸ್ಯೆ ಇರುವುದಿಲ್ಲ ಅಂತೇಳ್ಬಿಟ್ಟು ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.